ಬಳ್ಳೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಶ್ರೀಮತಿ ರೂಪಾವತಿ ಸೋಮಯ್ಯನವರು ಅವಿರೋಧ ಆಯ್ಕೆ. ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಎರಡನೆಯ ಚುನಾವಣೆ ಅವಧಿಯಲ್ಲಿ ಶ್ರೀಮತಿ ರೂಪವತಿ ಸೋಮಯ್ಯನವರು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ವೇಳೆ ನೂತನ ಅಧ್ಯಕ್ಷೆ ರೂಪಾವತಿ ಮಾತನಾಡಿ, ಬಳ್ಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು ಒಮ್ಮತದಿಂದ ನನ್ನನ್ನು ಬಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಬಳ್ಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರುಗಳಾದ ಬಿ ಲತಾ ಗಣೇಶ್, ಮಂಜುಳಾ ಮುನಿರಾಜು ರೆಡ್ಡಿ, ಅಶೋಕ್ ರೆಡ್ಡಿ, ಗಂಗಮ್ಮ ಮುತ್ತಪ್ಪ, ಮನುದೇವಿ ಗಣೇಶ್, ವಸಂತ್ ರೆಡ್ಡಿ, ಸವಿತಾ ಶ್ರೀನಿವಾಸ್, ಶಿಲ್ಪಾ ಭಾಸ್ಕರ್ ರೆಡ್ಡಿ, ಮಂಜುನಾಥ್, ಚಂದ್ರಶೇಖರ್, ಸುಪ್ರಿಯಾ ಮುನಿರೆಡ್ಡಿ, ಮಂಜುನಾಥ್ ವೈ, ನಾಗರಾಜ್ ವೈ, ಲಕ್ಷ್ಮಮ್ಮ, ನಾರಾಯಣಪ್ಪ, ತಾಜುನ್ನಿಸಾದಿಕ್, ಹರೀಶ್, ವಿಜಯಮ್ಮ, ಮದನಗಿರಿಯಪ್ಪ, ವೆಂಕಟೇಶ್, ನಾರಾಯಣಸ್ವಾಮಿ, ಊರಿನ ಮುಖಂಡರು, ಸ್ಥಳೀಯರು ಭಾಗವಹಿಸಿದ್ದರು. ಇನ್ನು ಚುನಾವಣಾ ಅಧಿಕಾರಿಯಾಗಿ ಆನೇಕಲ್ನ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಂಜುನಾಥ್ ರವರು ಈ ಘೋಷಣೆಯನ್ನ ಮಾಡಿದರು.
ಇವತ್ತು ಬಳ್ಳೂರಿನ ಅಧ್ಯಕ್ಷರ ಚುನಾವಣೆ ಇತ್ತು. ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ರೂಪಾ ಸೋಮಯ್ಯ ಅಂತ ಕ್ಯಾಂಡಿಡೇಟು. ಇವರ 9 ತಿಂಗಳ ಅವಧಿ ಇರುತ್ತೆ. ನೆಕ್ಸ್ಟ್ 9 ತಿಂಗಳ ಅವಧಿಗೆ ಇರುತ್ತೆ. ಇವತ್ತು ಅವಿರೋಧ ಆಯ್ಕೆಯಾಗಿದ್ದಾರೆ. ಇವರ ಅವಿರೋಧ ಆಯ್ಕೆಗೆ ಪಂಚಾಯಿತಿಯ ಸದಸ್ಯರು ಹಾಗೂ ಊರಿನ ಮುಖಂಡರು ಎಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ 9 ತಿಂಗಳ ಅವಧಿ ಅವ್ರು ಏನು ಪೀರಿಯಡ್ ಇದೆಯೋ ಅದು ಒಳ್ಳೆ ಕೆಲಸ ಕಾರ್ಯಗಳು ಮಾಡಲಿ ಅಂತ ಆಶಿಸ್ತೀನಿ.
ದಿನ ನನ್ನ ಅಧ್ಯಕ್ಷರನ್ನಾಗಿ ಮಾಡಿರುವಂತಹ ಬಳ್ಳೂರು ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ನಂಬಿ ಈ ಸ್ಥಾನವನ್ನು ಕೊಟ್ಟಿರುವಂತಹ ಜವಾಬ್ದಾರಿ ನಾನು ನೀತಿ ನಿಷ್ಠೆಯಿಂದ ನಡೆಸಿಕೊಂಡು ಹೋಗ್ತೀನಿ ನಾನು.
ಬಳ್ಳೂರು ಗ್ರಾಮ ಪಂಚಾಯಿತಿಯ ಈ ಒಂದು 2 ವರ್ಷದ ಅವಧಿಯಲ್ಲಿ ಎರಡನೇ ಬಾರಿ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಚುನಾವಣೆ ನಡೆಯಿತು. ಈ ದಿನ ನಮ್ಮ ಬಳ್ಳೂರು ಸದಸ್ಯರು, ಬಳ್ಳೂರಿನ ಗ್ರಾಮಸ್ಥರು ಮತ್ತು ಸುತ್ತ ನಮ್ಮ ಪಂಚಾಯಿತಿಯ ಎಲ್ಲ ಹಿರಿಯರು, ನಾಯಕರು ಒಟ್ಟುಗೂಡಿ ಏನು ಚುನಾವಣೆ ಇಲ್ಲದೆ ನಮ್ಮ ಒಂದು ಬಳ್ಳೂರು ಪಂಚಾಯಿತಿಯಲ್ಲಿ ಅಧ್ಯಕ್ಷತೆಯಲ್ಲಿ ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆ ಮಾಡೋಣ ಅಂತೇಳಿ ಮೊದಲನೇ ಬಾರಿಗೆ ಲತಾ ಗಣೇಶ್ ಅವರು ಆಯ್ಕೆಯಾಗಿದ್ದರು. ಈ ಬಾರಿ ರೂಪಾ ಸೋಮಯ್ಯ ಅವರು ಆಯ್ಕೆಯಾಗಿದ್ದಾರೆ. ಮುಂದಿನ ಬಾರಿ ಇನ್ನೊಬ್ಬರಿಗೆ ಅವಕಾಶ ಇದೆ. ಎಲ್ಲರೂ ಏನು ಅವರು ಅವಧಿ ಗ್ರಾಮಸ್ಥರು ಮತ್ತು ಎಲ್ಲ ಏನು ಅವ್ರು ಹೇಳಿದಾರೆ, ಆ ಅವಧಿನ ಮುಗಿಸ್ಕೊಂಡು ಅಲ್ಲಿ ಇಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಪಕ್ಷಾತೀತವಾಗಿ ಎಲ್ಲರಿಗೂ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರಿಗೂ ಅನುಕೂಲ ಮಾಡಿ ಒಳ್ಳೊಳ್ಳೆ ಕೆಲಸಗಳು ಏನು ಇಲ್ಲಿ ಪಂಚಾಯತಿಯಲ್ಲಿ ಮಾಡೋಂಥದ್ದು ಮೂಲ ಸೌಕರ್ಯಗಳು, ಬೀದಿ ದೀಪ ಆಗಲಿ, ಚರಂಡಿ ಕ್ಲೀನಿಂಗ್ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಇದಕ್ಕೆ ಸ್ವಲ್ಪ ಒತ್ತು ಕೊಟ್ಟು ನಮ್ಮ ರೂಪಾ ಸೋಮಯ್ಯನವರು ದಯವಿಟ್ಟು ಎಲ್ಲರನ್ನು ಒಟ್ಟಿಗೆ ಕೂಡಿಸಿ ಎಲ್ಲ ಸದಸ್ಯರನ್ನು ಒಟ್ಟಾಗಿ ತಗೊಂಡೋಗಿ ಈ ಒಂದು ಕೆಲಸಗಳನ್ನು ಮಾಡ್ತಾ ನಿಮ್ಮ ಅವಧಿಯನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗೋಕೆ ಹೋಗ್ಬೇಕಾಗಿ ನಮ್ಮಲ್ಲಿ ಮನವಿ.
ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯ ಎರಡನೇ ಅವಧಿಯ ಎರಡನೇ ಅಧ್ಯಕ್ಷರನ್ನು ರೂಪಾವತಿ ಸೋಮೂರವರನ್ನು ಆಯ್ಕೆ ಮಾಡಿದ್ದೇವೆ. ಬಹಳ ಉತ್ಸುಕದಿಂದ ಈ ಹಿಂದೆ ಆಗಿರ್ತಕ್ಕಂಥ ಲತಾ ಗಣೇಶ್ರವರು ಒಂದೇ ದೋಣಿಯಲ್ಲಿ ಎಲ್ಲ ಮೆಂಬರ್ಗಳನ್ನು ಕೂಡ, ಎಲ್ಲ ಸದಸ್ಯರುಗಳನ್ನು ಒಳಗೊಂಡಂತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದೇ ದೋಣಿಯಲ್ಲಿ ಸಾಗಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ರೂಪಾವತಿ ಸೋಮೂರವರು ಕೂಡ ಒಂದೇ ದೋಣಿಯಲ್ಲಿ ಎಲ್ಲ ಸದಸ್ಯರುಗಳನ್ನು ಕರ್ಕೊಂಡು ನಮ್ಮ ಪಂಚಾಯಿತಿ ಅಭಿವೃದ್ಧಿಯನ್ನು ಒಮ್ಮತದಿಂದ ಮಾಡ್ತಾರೆ ಅನ್ನೋ ವಿಶ್ವಾಸದಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದಲ್ಲದೆ ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡಿ ಎಲ್ಲರನ್ನೂ ಒಟ್ಟುಗೂಡಿ ನಡೆಸ್ಕೊಂಡು ಹೋಗಲಿ, ಒಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ಅವರಿಗೆ ಅಭಿನಂದನೆ.
ಬಳ್ಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ಹಿರಿಯ ಮುಖಂಡರಿಗೂ, ಗ್ರಾಮ ಪಂಚಾಯಿತಿಯ ಸದಸ್ಯರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛಿಸುತ್ತೇನೆ. ಈ ದಿನ ಏನು ನಮ್ಮ ಅಧ್ಯಕ್ಷರ ಚುನಾವಣೆ ನಡೀತು, ಇದಕ್ಕೆ ಮುಂಚೆ ಲತಾ ಗಣೇಶ್ ಅನ್ನೋರು ಚೇರ್ಮನ್ ಆಗಿದ್ದರು. ಕಾರಣಾಂತರಗಳಿಂದ ಅವ್ರ ರಾಜೀನಾಮೆ ಮೇಲೆ ಚುನಾವಣೆ ನಡೆಸಬೇಕಾಗಿ ಬಂತು. ಬಂದಾಗ ಎಲ್ಲ ಊರಿನ ಹಿರಿಯ ಮುಖಂಡರು ಎಲ್ಲರೂ ಕುತ್ಕೊಂಡು ಮಾತಾಡಿ, ಯಾವುದೇ ರಾಜಕೀಯ ಇಲ್ಲದೆ, ರಾಜಕೀಯದಲ್ಲಿ ಇದು ಮಾಡದೆ ಏಕಪಕ್ಷೀಯವಾಗಿ ನಮ್ಮ ಶ್ರೀಮತಿ ರೂಪಾ ಸೋಮಯ್ಯನವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಸದಸ್ಯರಿಗೂ, ಎಲ್ಲ ನಮ್ಮ ಊರ ಮುಖಂಡರಿಗೂ ಇನ್ನೊಂದು ಬಾರಿ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಹಾಗೂ ಈಗೇನು ರೂಪಾವತಿ ಅವರು ಚೇರ್ಮನ್ ಆಗಿದ್ದಾರೆ, ಮುಂದೆ ಎಲ್ಲರನ್ನೂ ಒಂದೇ ಇದರಲ್ಲಿ ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಯಾರು ಒಂದು ಭೇದ ಭಾವ ತೋರಿಸದೆ ಎಲ್ಲ ಸದಸ್ಯರಿಗೂ ಒಂದೇ ಥರ ಗೌರವ ಕೊಟ್ಕೊಂಡು ಕೆಲಸ ಕಾರ್ಯಗಳ ಕಡೆ ಹೆಚ್ಚು ಗಮನ ಹರಿಸ್ಕೊಂಡು ಏನು ಮೂಲಭೂತ ಸೌಕರ್ಯಗಳಿದ್ದಾವೆ, ಏನು ಕೆಲಸ ಕಾರ್ಯಗಳಿದ್ದಾವೆ, ಅದ್ರ ಬಗ್ಗೆ ಸ್ವಲ್ಪ ಶ್ರದ್ಧೆ ನಿಷ್ಠೆಯಿಂದ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಅವರ ಮನವಿ.
ಏನು ಹೇಳ್ಬೇಕಂತಂದ್ರೆ, ನಮ್ಮ ರೂಪಾದೇವಿಯವರು, ರೂಪಾವತಿಯವರು, ರೂಪಾವತಿ ಸೋಮು ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮ್ಮೆಲ್ಲ ಮಹಿಳೆ ಸದಸ್ಯರಿಗೆ ತುಂಬ ಖುಷಿ ತಂದಿದೆ. ಮಹಿಳೆ ಸದಸ್ಯರ ಪರವಾಗಿ ನಾನು ಮಾತಾಡಕ್ಕೆ ಬಂದಿದ್ದೇನೆ. ರೂಪಾವತಿ ಅವರು ಹೆಂಗೆ, ಲತಾ ಗಣೇಶ್ ಅವರು ಹೆಂಗೆ ಲಾಸ್ಟ್ ಟೈಮ್ ಎಲ್ಲರನ್ನೂ ಒಟ್ಟಿಗೆ ಕೂಡಿಸ್ಕೊಂಡು ಎಲ್ಲರಿಗೂ ಹೊಂದಿಕೆ ಮಾಡ್ಕೊಂಡು ಹೋದರು, ಅದೇ ಥರ ರೂಪಾವತಿ ಅವರು ನೆಕ್ಸ್ಟು ಅವರು ಪೀರಿಯಡಲ್ಲಿ ಅದೇ ಥರ ಮಾಡ್ತಾರೆ. ಪ್ಲಸ್ ಇನ್ನೂ ಇನ್ನೂ ಹೆಚ್ಚು ಕಾರ್ಯಗಳನ್ನ ಮಾಡಬೇಕು ಅಂತ ಆಶಿಸಿ.
ನಮ್ಮ ಬಳ್ಳೂರು ಗ್ರಾಮ ಪಂಚಾಯತಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗಿರತಕ್ಕಂತಹ ಶ್ರೀಮತಿ ರೂಪವತಿ ಸೋಮಯ್ಯ ಅವರಿಗೆ ನನ್ನ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಇದೊಂದು ಎಲೆಕ್ಷನ್ ಅವಿರೋಧವಾಗಿ ಆಯ್ಕೆಯಾಗಿ ಮಾಡಿದಂತಹ ನಮ್ಮ ಬಳ್ಳೂರಿನ ಎಲ್ಲ ಮುಖಂಡರಿಗೆ ಹಾಗೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದಕ್ಕೆ ಸಹಕರಿಸಿದ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಮೊದಲಿಗೆ. ಹಾಗೆ ಇನ್ನು ತಮ್ಮ ಅವಧಿಯಲ್ಲಿ ಈ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಎಲ್ಲ 5 ಹಳ್ಳಿಗಳಿಗೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ತಮ್ಮ ಅಧಿಕಾರಾವಧಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಲಿ ಎಂದು ನಾನು ಆಶಿಸ್ತಾ ಇದ್ದೀನಿ.
ನಮ್ಮ ಗ್ರಾಮದ ಎಲ್ಲ ಮುಖಂಡರು ಹಾಗೂ ಹಿರಿಯರು, ಕಿರಿಯರು, ಐದೂರಿನ ಗ್ರಾಮಸ್ಥರು, ಐದೂರಿನ ಸದಸ್ಯರು ಎಲ್ಲ ಈ ದಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಂಥವರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮಲ್ಲಿ ಏನಾದರೂ ತಿಳಿದು ಗೊತ್ತಾಗದಿರೋ ಲೋಪದೋಷಗಳೇನಾದ್ರು ಇದ್ದರೆ ತಮ್ಮಲ್ಲಿ ಎಲ್ಲರಲ್ಲಿ ಕ್ಷಮೆ.
ಆಯ್ತಾ ಕಿರಣ?
ಇಲ್ಲಿ ಬಾಣ ಹಂಗೆ ಹತ್ರ ಅವ್ರು ಇಲ್ಲಿ ಬಿಟ್ಬಿಡಿ ಸರ್.
ಈ ದಿನ ಏನು ಬಳ್ಳೂರು ಗ್ರಾಮ ಪಂಚಾಯತಿಲಿ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ ನಮ್ಮ ರೂಪಕ್ನವರು. ಈ ದಿನ ಅವ್ರಿಗೆ ಶುಭಾಶಯ ಹೇಳ್ತಾ, ಇನ್ನು ಎಲ್ಲ 5 ಊರಿನವರು ಸೇರಿ ಒಗ್ಗಟ್ಟಾಗಿ ನಿಂತು ಭೇದ ಭಾವ ಇಲ್ದಿರ ಪಕ್ಷ ಎಲ್ಲ ಮರೆತು ಅವ್ರಿಗೆ ನಾವು ಸಹಮತ ಕೊಟ್ಟಿದ್ದೇವೆ. ಅವ್ರ ಮುಂದಿನ ದಿನಗಳಲ್ಲಿ ಬಳ್ಳೂರನ್ನ ಇನ್ನಷ್ಟು ಬಡವರಿಗೆ ಕಷ್ಟ ಕಾಲಕ್ಕೆ ಆಗಿ ಇನ್ನು ಅಭಿವೃದ್ಧಿ ಮಾಡ್ತಾರೆ ಅಂತ ನನ್ನ ಭಾವನೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅಧಿಕಾರ ಸಿಗಲಿ ಅಂತ ಆಶಿಸ್ತಾ ಅವ್ರಿಗೆ ಇನ್ನೊಂದು ಸಾರಿ ಶುಭಾಶಯ.
ಸ್ವಲ್ಪ ಕೈ ತೆಗೀರಿ ಸರ್, ಕೈ ತೆಗೀರಿ.